Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಲೋಕಸಭಾ ಚುನಾವಣೆಯ ಅಂಗವಾಗಿ ಪ್ರಚಾರ ಸಭೆ ಅಳವಾಯಿ, ಮನಕೇಶ್ವರ, ಯಲ್ಮವಾಡಿ, ಗಣೇಶಪುರವಾಡಿ, ಅಂಬೆ ಸಾಂಗವಿ, ವಳಸಂಗ, ಹೂಪಾಳ, ಅಹಂ ಆಮದಾಬಾದ್ ಮತ್ತು ಕೆರೂರ, ಮೂರಳ, ಬೀರಿಕೆ, ಕೂಲಡಿ, ನಾಗರಾಳ ಗ್ರಾಮಗಳಲ್ಲಿ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾ ಅವರ ಪರವಾಗಿ ಚುನಾವಣಾ ಪ್ರಚಾರ ಸಭೆಯನ್ನು ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಅವರು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮಾಡಿರುವ ಕಾರ್ಯ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿದೆ. ಇನ್ನು ಮೋದಿಯವರು ಲೋಕಸಭೆಯಲ್ಲಿ ನಾನ್ನೂರ ಏಳು ಸ್ಥಾನಗಳನ್ನು ಹೊಂದಿದ್ದರೆ ಕಲ್ಲು ತೂರಾಟಗಾರರು ಹಾಗೂ ಗಲಭೆಕೋರರ ನೂರಕ್ಕೂ ನೂರರಷ್ಟು ಪರ್ಸೆಂಟ್ನಷ್ಟು ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಮತ್ತು ಹತ್ತು ವರ್ಷಗಳ ಶಿಕ್ಷೆಗೆ ಅವಕಾಶವಿದೆ. ಮೋದಿಯವರು ಲೋಕಸಭೆಯಲ್ಲಿ ನಾನ್ನೂರ ಏಳು ಸ್ಥಾನಗಳನ್ನು ಹೊಂದಿದ್ದರೆ ಭಾರತವನ್ನ ವಿಶ್ವದ ಮೂರನೇ ಅತಿ ದೊಡ್ಡ ಶಕ್ತಿ ಮಾಡಲು I T ಉತ್ಪಾದನೆ, ಎಐ, ಕೃಷಿ ಮತ್ತು ಮೂಲಸೌಕರ್ಯದಲ್ಲಿ ಹೂಡಿಕೆಯನ್ನ ನೂರಕ್ಕೆ ನೂರರಷ್ಟು ಹೆಚ್ಚಿಸಲಾಗುವುದು. ದೇಶದ ಹಿತದೃಷ್ಟಿಯಿಂದ ಈ ಬದಲಾವಣೆ ಬಹಳ ಮುಖ್ಯವಾಗಿದ್ದು, ಕಾಂಗ್ರೆಸ್ ಗ್ಯಾರಂಟಿ ಜನರಿಗೆ ಮೋಸದ ಗ್ಯಾರಂಟಿ ಆಗಿದ್ದು, ಮಹಿಳೆಯರಿಗೆ ಬಸ್ ಫ್ರೀ ಮಾಡಿದರೆ, ಆದರೆ ಪುರುಷರಿಗೆ ಬಸ್ ಟೈಗೆಟ್ ಡಬಲ್ ಮಾಡಿದ್ದಾರೆ. ಇನ್ನು ಲೈಟ್ ಫ್ರೀ ಮಾಡಿದ್ದಾರೆ, ಲೈಟ್ ಬೆಲೆ ಏರಿಕೆ ಡಬಲ್ ಮಾಡಿದರೆ, ನಂತರ ಪ್ರತಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಎಂದರು. ಆದರೆ ಈಗ ಮನೆಯಲ್ಲಿ ಒಬ್ಬರಿಗೆ ಕೊಡ್ತಾರೆ ಎಂದಿದ್ದಾರೆ. ಅಷ್ಟೇ ಅಲ್ಲದೆ ಇಪ್ಪತ್ತು ರೂಪಾಯಿ ಬಾಂಡ್ ನೂರ ಇಪ್ಪತ್ತು ರೂಪಾಯಿ ಬೆಲೆಗೆ ಏರಿಕೆ ಮಾಡಿದ್ದಾರೆ. ಸಾರಾಯಿ ಕುಡಿಯುವವರಿಗೆ ಮೂವತ್ತರಿಂದ ಅರವತ್ತು ರೂಪಾಯಿ ಬೆಲೆಗೆ ಏರಿಕೆ ಮಾಡಿದ್ದಾರೆ. ಕಾಂಗ್ರೆಸ್ ಬೆಲೆಗೆ ಏರಿಕೆಯ ಮಾಡಿದ್ದಾರೆ. ಹತ್ತು ವರ್ಷದಲ್ಲಿ ಭಗವಂತ್ ಖೂಬಾ ಅವರು ಬೀದರ್ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಇದೇ ವೇಳೆ ಕ್ಷತ್ರಿಯ ಮರಾಠ ಬೀದರ್ ಜಿಲ್ಲೆಯ ಅಧ್ಯಕ್ಷ ದಿಗಂಬರ ಮಾನಕರಿ ಮಾತನಾಡಿದ್ದು, ಇಲ್ಲಿಯವರೆಗೆ ಈಶ್ವರ್ ಖಂಡ್ರೆ ಮರಾಠರ ಪರವಾಗಿ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿಲ್ಲ. ವಿರೋಧ ಪಕ್ಷದಲ್ಲಿ ಇದ್ದಾಗ ಟು ಎ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಅಲ್ಲ. ಭಾಲ್ಕಿಯಲ್ಲಿ ಶಿವಾಜಿ ಮಹಾರಾಜ ಮೂರ್ತಿ ಪ್ರಕಾಶ್ ಖಂಡ್ರೆ ಅವರ ಕಾರ್ಯಕಾಲನಲ್ಲಿ ಆಗಿದೆ. ಅಷ್ಟೇ ಅಲ್ಲದೆ ಶಿವಾಜಿ ಮಹಾರಾಜ ಜಯಂತಿ ಬಿಜೆಪಿ ಸರ್ಕಾರದಲ್ಲಿ ಆಗಿದೆ. ನಿಗಮ ಮಂಡಳಿ ಬಿಜೆಪಿ ಸರ್ಕಾರದಲ್ಲಿ ಆಗಿದ್ದು, ಶಹಜಿ ಮಹಾರಾಜ್ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿ ಬಿಜೆಪಿ ಸರ್ಕಾರ ಕೊಟ್ಟಿದ್ದು, ಆದರೆ ಈಗ ಕಾಂಗ್ರೆಸ್ ಅದು ಬಜೆಟ್ ಮುಸ್ಲಿಂಗೆ ಕೊಟ್ಟಿದೆ ಎಂದು ಮಾತನಾಡಿದ್ದಾರೆ. ಇದೇ ವೇಳೆ ಡಿ ಕೆ ಸಿದ್ದರಾಮ್ ಮಾತನಾಡಿದ್ದು, ಇದು ದೇಶದ ಚುನಾವಣೆ, ಯಾವ ಪಕ್ಷ ಅಥವಾ ವ್ಯಕ್ತಿಯದ್ದಲ್ಲ. ನಿಮ್ಮ ಒಂದು ವೋಟ್ ದೇಶದ ಭವಿಷ್ಯ ಬದಲಾವಣೆ ಮಾಡುವುದಾದರೆ ಕಾಂಗ್ರೆಸ್ ಗ್ಯಾರಂಟಿಗಳು ಸುಳ್ಳು. ಒಂದು ಪಕ್ಷ ಅಧಿಕಾರಕ್ಕೆ ಬಂದರೆ ಇನ್ನೂರ ಎಪ್ಪತ್ತೆರಡು ಸ್ಥಾನ ಬೇಕು. ಕಾಂಗ್ರೆಸ್ ಪಕ್ಷದ ಸ್ಪರ್ಧಿಸುತ್ತಿದ್ದು ಇನ್ನೂರ ಮೂವತ್ತು ಸ್ಥಾನದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲಾ ಸ್ಥಾನದಲ್ಲಿ ಗೆದ್ದರೂ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ಬರಲು ಸಾಧ್ಯವಿಲ್ಲ. ಹಾಗಾದರೆ ಅವರು ಘೋಷಿಸಿದ ಗ್ಯಾರಂಟಿಗಳು ಅನುಷ್ಠಾನ ಆಗುವುದು ಹೇಗೆ? ಇದು ಕೇವಲ ಕಾಂಗ್ರೆಸ್ ಪಕ್ಷದ ಸುಳ್ಳು ಗ್ಯಾರಂಟಿ ಎಂದು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನಾಗನಾಥ ಬಗದೂರೆ, ಪಂಡಿತ್ ಸಿರೋಳೆ, ಅಶೋಕ್ ಪಾಟೀಲ್ ಮೆಹಕರ್, ಸುಭಾಷ್ ಬಿರಾದರ, ರವಿ ಕಂಜಿ ಮತ್ತು ವೆಂಕಟರಾವ್ ಬಿರಾದಾರ್, ಗೋವಿಂದ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
चार महीना तीन महीना रहेगा।
ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.
मजबूत रहा तो देश के अंदर सभी लोग सुखी से रहते हैं, सभी लोग अच्छे रहते हैं। अब राम मंदिर बनाने के वास्ते देश आजाद होने के बाद छिहत्तर साल के बाद हो रहा है, अभी हुआ है। क्यों भाई, पहले क्यों नहीं हुआ? देश आजाद होने के बाद एक साल, दो साल, पांच साल, दस साल में राम मंदिर का श्री राम मंदिर बनाने था ना, क्यों नहीं बनाए? उतना ही नहीं, कर्नाटक के असेंबली इलेक्शन हुआ। असेंबली इलेक्शन में क्या करे, पांच गारंटी लाए। पांच गारंटी लाके पांच गारंटी के ऊपर उन्होंने एम एल ए भी बने बनाए बने ईश्वर खंड्रे मिनिस्टर बने, सिद्धरामैया चीफ मिनिस्टर बने। ऐसे उन्होंने इलेक्शन से पहले क्या बताया उन सबको, सबके बीवियों को दो दो हजार रुपए, सभी महिलाओं को दो दो हजार रुपए, पूरा वीडियो में है, आपको प्रूफ है। सभी के बीवियों को और सभी के सभी महिलाओं को दो दो हजार अठारह के मारे क्या? क्योंकि ये क्रांतिकारी भूमि है, ये पुण्य भूमि है, ये निजाम के खिलाफ में लड़ी सो उसके बाद ये गांव के सभी महिलाओं का आ रहा हूँ। और आना रहा है ही नहीं वो एक एक परिवार को एक तो पहला झूठ, दूसरा झूठ, सबको सिद्धरामैया बोले काका काका टोपा टोटू क्या क्या कि सबको सबका नाम लिया उन्हें, वो पार्टी ये पटवारी सबको तुम्हारे को करंट फ्री बोला। करंट फ्री है क्या? दो सौ यूनिट बोले, सबको दो सौ यूनिट है क्या? नहीं। करंट के बिल पहले तीन रुपए सत्तर पैसे था, अभी सात रुपए अस्सी पैसे हो गए, वो भी दुगना कर दिए। देखो, कुछ भी झूठ बोलने का है तो ठीक है, झूठों का मुंह में लाखों का खजाना ठीक है, बोलने को ठीक है, करने को तुम्हारे घर में चार थैले जवारी नहीं है, तो मैं पूरा क्या है गांव को गांव पूरा क्या है पूरा साल भर में क्या तुमको खाना खिलाते वो तो होता है क्या? सिद्धरामैया क्या बोला सबको, दस किलो चावल दे तो बोला, आ रहा दस किलो चावल, दस किलो चावल सिद्धरामैया का, पांच किलो चावल मोदी का, टोटल पंद्रह किलो आ रहा, आ रहा पांच किलो वो मोदी साहब का, खूबा साहब का आ रहा, तो ईश्वर साहब का क्या है? एक सौ सत्तर रुपए है। एक सौ सत्तर रुपए वो भी कैसा, तुम एक सौ सत्तर लेके घर को भी नहीं जा सकते। ये क्रांति है। और पुरुष का बस टिकट कम हो गया क्या ज्यादा हो गया? ज्यादा हो गया, तो और कौन सा फायदा करे? कांग्रेस कभी भी उल्लू बनाने का वोटरों को। पहला नारा क्या था? गरीब हटाओ, पूरा साठ साल देश चलाए। उसके वास्ते कांग्रेस के नीति भी वैसा। अब ईश्वर खंड्रे के कैबिनेट मंत्री है,
प्रयत्न करून कर्नाटकमध्ये शिवजयंती करायचं जे काही प्रयत्न, साहेब आल्यानंतर किती प्रगती झाली ह्या याचा विचार करा. देश मोदी साहेबाला ज्यावेळेस मुख्यमंत्री होते त्यावेळेस अमेरिकेचं व्हिसा मिळत नव्हतं, त्यांना मिळालं नव्हतं व्हिसा. पण आज काय अवस्था आहे, आज जगातले सगळे दोनशे देश मोदी साहेबांसमोर समोर थांबून त्यांचं स्वागत करले. तर हे दहा वर्षातली जी प्रगती आहे त्याला आपण कुठं अजून कुठंपर्यंत न्यायचं आहे ह्याचाही विचार आपण करायला पाहिजे. कारण आपण दहा वर्षापूर्वी अकराव्या स्थानी होतो, आपण अकरा नंबरला होतो. तर त्याच्यानंतर मोदी साहेबांच्या दहा वर्षाच्या पिरियडमध्ये आपल्याला पाचवं स्थान मिळालेलं आहे आर्थिकदृष्ट्या, सगळ्या दृष्टीनं. तरी मोदी साहेबांनी हे जे काम केलंय, मोदी साहेब केलंय, त्याच्यानंतर भगवंत खुबा जे कॅन्डिडेट आहेत त्यांनी दहा वर्षात जे काम केलंय, तुम्हाला माहितच आहे दहा वर्षापूर्वी आपल्याकडे किती रेल्वे होते, दोन ते तीन रेल्वे फक्त होते. नॅशनल हायवे किती होते?
सीटवर इलेक्शन लढायची ताकद ठेवून घेतली त्यांची एवढं खराब परिस्थिती काँग्रेसची आज देशमध्ये आहे. हे का बरं होलं त्याची चिंतन करायची बी तिथं चिंतन कमिटी बी नाही का असं वाटलेलं आहे मला. जे ऐंशी टक्के लोक आहेत त्यांच्याबद्दल आम्ही डिसिजन न घेऊ लागलो, त्यामुळं आमच्या परिस्थिती हे उरलं म्हणायची बी त्यांना कोणी सांगणार झालंय का असं मी सांगू इच्छितो. गोष्ट आला तर पाकिस्तानच्या फेवर मध्ये बोलणार आहे, गोष्ट आला तर ओवैसी सारखं बोलणार आहे. हे एक घेऊन का करा म्हणलं ते, का देशाला एकाव म्हणलं का? आज नरेंद्र मोदी.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ, ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.